Hi hello guys, good morning, welcome back to my YouTube channel. Friends, ನಾನು ಮಾರ್ನಿಂಗ್ ಬೇಗನೆ ಎದ್ದು ಇವತ್ತು ಚಪಾತಿ ಜೊತೆಗೆ ಕ್ಯಾಪ್ಸಿಕಮ್ ಪಲ್ಯನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 3 ಕ್ಯಾಪ್ಸಿಕಮ್ನ ತೊಗೊಂಡು ಹಾಗೆಯೇ 3 ಈರುಳ್ಳಿ ಮತ್ತು 2 ಟೊಮೊಟೊನ ತೊಗೊಂಡು ಕ್ಲೀನಾಗಿ ಇದನ್ನೆಲ್ಲ ಫುಲ್ಲು ವಾಶ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಚಿಕ್ಕದಾಗಿ ನಾನು ಕಟ್ ಮಾಡಿಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಹಾಗೆಯೇ ಈರುಳ್ಳಿ ಮತ್ತು ಟೊಮೊಟೊ ಅದನ್ನು ಕೂಡ ಇಷ್ಟು ಚಿಕ್ಕ ಚಿಕ್ಕದಾಗಿ ಫುಲ್ಲು ಕಟ್ ಮಾಡಿಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ನಂತರ ನಾನು ಒಂದು ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಹಾಗೆಯೇ ಬಾಣಲಿ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನ ನಾನು ಜಾಸ್ತಿ ಯೂಸ್ ಮಾಡಿಲ್ಲ, ಯಾಕಂದರೆ ಈರುಳ್ಳಿ ಮತ್ತು ಟೊಮೊಟೊ ಅದೇ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪನೇ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಕಾದ ನಂತರ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆನ ಹಾಕೊಳ್ಳೋದ್ರಿಂದ ತುಂಬಾ ಘಮ ಘಮ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಸ್ಮೆಲ್ಲು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಂತರ ನಾನು ಈರುಳ್ಳಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ನಾನು ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಇಷ್ಟು ಫ್ರೈ ಆದರೆ ಸಾಕು, ಜಾಸ್ತಿ ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಳೋ ನೆಸೆಸಿಟಿ ಇರೋದಿಲ್ಲ. ಸೊ ನಾನು ಇದಕ್ಕೆ ಕ್ಯಾಪ್ಸಿಕಮ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಅನಂತರ ಇದಕ್ಕೆ ನಾನು ಸ್ವಲ್ಪ ಟೊಮೊಟೊನು ಕೂಡ ಸೇರಿಸ್ಕೊಂಡು ಸ್ವಲ್ಪ ಇದಕ್ಕೆ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪನ್ನ ನಾವು ಹಾಕೋದ್ರಿಂದ ಟೊಮೊಟೊ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಟೊಮೊಟೊ ಹಾಕಿದ ತಕ್ಷಣ ನಾನು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅನಂತರ ಇದೆಲ್ಲ ಚೆನ್ನಾಗಿ ಬೆಂದಮೇಲೆ ಇದಕ್ಕೆ ನಾನು ಸ್ವಲ್ಪ ಅರಿಶಿನ, ಹಾಗೆಯೇ chilli powder, garam masala powder ಮತ್ತು ಧನಿಯಾ ಪೌಡರ್ ಮೂರು ಕೂಡ ಆ್ಯಡ್ ಮಾಡಿಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಂತರ ನಾನು ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಮಸಾಲೆ ಐಟಮ್ ಹಾಕಿದ್ಮೇಲೆ ಸ್ವಲ್ಪ ಅದು ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನಾವು ಸ್ವಲ್ಪ ನೀರನ್ನು ಹಾಕೊಳ್ಳೋದ್ರಿಂದ ಅದೆಲ್ಲ ಫುಲ್ಲು ಗಟ್ಟಿ ಆಗದೇ ಈ ಥರ ಸ್ವಲ್ಪ ತೆಳುಗೆ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡು ಈ ಥರ ಫೈನಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಆಯಿತು ಅಂದರೆ ಪಲ್ಯ. ಅದು ಇನ್ನೊಂದು 2 ಮಿನಿಟ್ಸ್ ನಾವು ಬೇಯಿಸಿದ್ರೆ ಸಾಕು, ಸ್ವಲ್ಪ ಫುಲ್ಲು ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೆ. ನೋಡಿ, ಫೈನಲಿ ಕ್ಯಾಪ್ಸಿಕಮ್ ಪಲ್ಯ ಕೂಡ ರೆಡಿ ಆಯಿತು. ಇದ್ರ ಜೊತೆಗೆ ನಾನು ಚಪಾತಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ನೋಡಿ, ಚಪಾತಿಗೆ ತುಂಬಾ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ರೊಟ್ಟಿಗೂ ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ನೋಡ್ತಾ ಇದ್ದರೆ ತಿನ್ನೋಣ ಅಂತ, ಬೇಗ ಬೇಗ ತಿನ್ಕೊಂಬಿಡೋಣ ಅಂತ ಅನ್ನಿಸ್ತಾ ಇತ್ತು.
Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಚಪಾತಿ ಮತ್ತು ಇದು ಕ್ಯಾಪ್ಸಿಕಮ್ ಪಲ್ಯ ಮಾಡ್ಕೊಂಡಿದ್ದೆ. ಎಷ್ಟು ಸೂಪರಾಗಿತ್ತು ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ತಿನ್ನೋಣ ತಿನ್ನೋಣ ಅಂತ ಅನ್ನಿಸ್ತಾಯಿತ್ತು. ನೀವು ಒಮ್ಮೆ ನಾನು ಮಾಡಿದ್ದೀನಲ್ಲ, ನಿಮಗೆ ತೋರಿಸಿದ್ದೀನಿ, ಅದನ್ನು ಒಮ್ಮೆ ನೀವು ಒಂದ್ಸಲ ಟ್ರೈ ಮಾಡಿ, ಸೂಪರಾಗಿದೆ ಟೇಸ್ಟು, ಓಕೆನಾ? ಹಾಗೆಯೇ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು, ಮುಗಿಸ್ಕೊಂಡು ಊಟ ಕೂಡ ಮುಗೀತು. ಆರ್ಯನೂ ಕೂಡ ಮಲಗಿಸ್ಬೇಕು ಅವನ್ನ, ಅವನು ಕೂಡ ಊಟ ಎಲ್ಲ ಮಾಡಿಸ್ಬಿಟ್ಟು ಮಧ್ಯಾಹ್ನಕ್ಕೆ ನಾನು ಉಪ್ಸಾರು ಮಾಡ್ಕೊಂಡಿದ್ದೆ. ಇದ್ರದ್ದು ಬರುತ್ತಲ್ಲ ನೋಡಿ, ಮೊಳಕೆನ ಕಟ್ಬಿಟ್ಟು ಉಪ್ಸಾರು ಮಾಡ್ಕೊಳ್ತಾರೆ ನೋಡಿ. ಉಪ್ಸಾರಂತೂ ಸೂಪರಾಗಿರುತ್ತೆ ಅದು. ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ಅದನ್ನು ರೆಸಿಪಿನ ಶೇರ್ ಮಾಡಿದ್ದೀನಿ, ನಿಮಗೆ ಚೆಕ್ ಮಾಡದೇ ಇರೋರು ಅದನ್ನು ನೋಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಅದು ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಅಂತಲೇ ಹೇಳ್ಬಹುದು, ಓಕೆನಾ? ಹಾಗೆಯೇ ಫ್ರೆಂಡ್ಸ್, ಎಷ್ಟು ಬಿಸಿಲಿದೆ ಅಂದರೆ ಹೊರ್ಗಡೆ ಮಾತ್ರ ನಿಜವಾಗ್ಲೂ ಹೊರಗಡೆ ಕಾಲು ಇಡ್ಲಿಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ಬನ್ನಿ ತೋರಿಸ್ತೀನಿ. ಹಾಗೆಯೇ ಇವಾಗ ಟೈಮ್ ಬಂದು 2:50 ಆಗಿದೆ. ಸೊ ಇವಾಗ ಎಷ್ಟು ಬಿಸಿಲಿದೆ, ಹಾಗೆ ನನ್ನ ಮಗ ಏನು ಮಾಡ್ತಿದ್ದಾನೆ ಅಂತ ತೋರಿಸ್ತೀನಿ ಬನ್ನಿ. ಆರ್ಯ, ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ? ಏನು ತಿಂತಿದ್ಯಾ? ಬನಾನ ತಿಂದಾಯ್ತಾ? ಬನಾನ ತಿಂದಾ? ಹಾಂ, ಬನಾನ ತಿಂದಾಯ್ತಾ? ಏನು ಮಾಡ್ತಿದ್ಯಾ? ಹಾಂ, ಏನು ಮಾಡ್ತಿದ್ಯಮ್ಮ? ಫ್ರೆಂಡ್ಸ್ ನೋಡಿ, ಹೊರ್ಗಡೆ ಎಷ್ಟು ಬಿಸಿಲಿದೆ ಅಂದರೆ ಯಪ್ಪ, ತುಂಬ ಕಾಲು ಇಡ್ಲಿಕ್ಕೂ ಆಗ್ತಲ್ಲ, ಅಷ್ಟು ಬಿಸಿಲಿದೆ ನೋಡಿ. ಅವನು ಮಾಡ್ತೈತೆ ಪಾಪು ಮರಿ. ಹಾಂ, ಅವನು ಮಾಡ್ತೈತೆ ಪಾಪು ಮರಿ. ಚಿನ್ನು ಬಂಗಾರಿ, ಚಿನ್ನು ಬಂಗಾರಿ. ಫ್ರೆಂಡ್ಸ್ ನೋಡಿದ್ರಲ್ಲ ಎಷ್ಟು ಬಿಸಿಲಿದೆ ಅಂದರೆ ಹೊರ್ಗಡೆ ನಿಜವಾಗ್ಲೂ ಕಾಲು ಇಡ್ಲಿಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ಫ್ರೆಂಡ್ಸ್, ಹಾಗೆಯೇ ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡಬೇಕು. ನಾನು ತಮ್ಲಲ್ಲಿ ಹಾಕಿದ್ದೀನಿ ನಿಮಗೆ. ಹೌದು ಫ್ರೆಂಡ್ಸ್, ಹಾವು ಯಪ್ಪ, ನನಗೆ ಈಗಲೂ ಅದನ್ನು ನೆನೆಸ್ಕೊಳ್ಳೋಕ್ಕೆ ಭಯ ಆಗುತ್ತೆ. ಅಂದರೆ ಅದು ನಾನು youtube ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಓಕೆನಾ, ಇದೇ ಮನೇಲಿದ್ವಿ, ಒಂದು 5 ಮಂತ್ಸ್ ಬ್ಯಾಕ್ ಅಂತ ಅನಿಸುತ್ತೆ. ಏನಾಯಿತು ಅಂತಂದರೆ, ನಾನು ನನ್ನ ಮಗ ಇದೇ ರೀತಿ ನೋಡಿ, ಇದು ಚಾಪೆ ನಾನು ಹಾಸ್ಕೊಂಡಿದ್ದೀವಲ್ಲ ನೋಡಿ, ಚಾಪೆ ಹಸಿದ್ದೀನಲ್ವಾ, ಇದೇ ಚಾಪೆ ಮೇಲೆ ನೋಡಿ, ಇಲ್ಲಮ್ಮ, ಈ ಪ್ಲೇಸಲ್ಲಿ ಇತ್ತು ಹಾವು, ಓಕೆನಾ. ಅದು ತುಂಬ ಅಂದರೆ ನಾನು ನಿಮಗೆ ಅಲ್ಲಿ ಫೋಟೋ ಹಾಕಿರೋದು ಬಂದು ತುಂಬ ದೊಡ್ಡದಾಗಿ ಕಾಣಿಸ್ತಿದೆ ಅಲ್ವಾ, ಆದರೆ ಅದು ತುಂಬ ಚಿಕ್ಕ ಮರಿ ಹಾವು, ಓಕೆನಾ. ಎಷ್ಟು ಚಿಕ್ಕದಿತ್ತು ಅಂತ ಅಂದರೆ ಅದು ಫುಲ್ಲು ನನಗೆ ಹಾವು ಅಂತ ಗೊತ್ತೇ ಆಗಿಲ್ಲ. ಅದು ಬಾಲನ ಹಿಂಗೆ ಅಲ್ಲಾಡಿಸ್ತಿತ್ತು, ಹಾಗಾಗಿ ನನಗೆ ಅದು ಹಾವು ಅಂತ ಗೊತ್ತಾಗಿದ್ದಷ್ಟೇ. ಸೊ ಫ್ರೆಂಡ್ಸ್, ಏನಾಯಿತು ಅಂತ ಅಂದರೆ, ಒಂದಿನ ಹೀಗೇ ಇದೇ ಚಾಪೆ ಮೇಲೆ ಮಲ್ಕೊಂಡು ನೈಟ್ ಒಂದು 7 o'clock 7:30 ಆಗಿದೆ, ಓಕೆನಾ. ಆ ಟೈಮಲ್ಲಿ ನಾನು ಇಲ್ಲೇ ಮಲ್ಕೊಂಡು, ನಾನು ಪಾಪುನೂ ಅಷ್ಟೇ ಮಲಗಿಸ್ಕೊಂಡು ಹಂಗೆ ಆಟಾಡಿಸ್ತಾ ಇದ್ದೀನಿ. ಅವನು ಕೂಡ ಇಲ್ಲೇ ಮಲಗಿದ್ದಾನೆ, ನಾನು ಕೂಡ ಇಲ್ಲೇ ಮಲಗಿದ್ದೀನಿ. ಅವನ ಕಾಲಿಂದ ಸ್ವಲ್ಪ ಕೆಳಗಡೆನೇ ಇದೆ ಅದು, ಓಕೆನಾ. ಅದು ಹೇಗೆ ಮಲಗಿದೆ ಅಂದರೆ ಫುಲ್ಲು ಸುತ್ಕೊಂಡು ಫುಲ್ಲು ಮಲಗಿರೋದನ್ನ ನಾನು ನೋಡೇ ಇಲ್ಲ, ಓಕೆನಾ.
ನಾವು ಎಲ್ಲ ಹಾಲು ಅಂದರೆ ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ಅವಾಗ ತಾನೇ ಸ್ವಲ್ಪ ಅವನ್ನ ವಾಕೆಲ್ಲ ಕರ್ಕೊಂಡು ಹೋಗಿದ್ದು ಬಂದುಬಿಟ್ಟು, ಇರಮ್ಮ ಇರಮ್ಮ, ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ಹೊರಗಡೆ ಹೋಗಿ ವಾಕಿಂಗೆಲ್ಲ ಕರ್ಕೊಂಡೋಗಿದ್ದು ಬಂದುಬಿಟ್ಟು ಹಾಗೆ ಸುಸ್ತಾಯಿತು ಅಂದ್ಬಿಟ್ಟು ಮಲಗಿದ್ದೆ, ಓಕೆನಾ. ಒಂದು 7 o'clock 8 o'clockವರೆಗೂ ಫುಲ್ಲು ರೆಸ್ಟ್ ಮಾಡ್ತಾಯಿದ್ದೆ ನಾನು ಇಲ್ಲೇ ಮಲ್ಕೊಂಡು. ಆವಾಗ ಆಮೇಲೆ ಒಂದು 8 o'clock ಆಯ್ತಲ್ಲ, ಸರಿ ಟೈಮ್ ಆಯಿತು, ಸ್ವಲ್ಪ ಅಡುಗೆಗೆಲ್ಲ ಪ್ರಿಪೇರ್ ಮಾಡೋಣ. ಸಾಂಬಾರಿತ್ತು, ಬಟ್ ಸ್ವಲ್ಪ ರೈಸ್ ಆದರೂ ಮಾಡ್ಕೊಳ್ಳೋಣ, ಸಾಂಬಾರಿಗೆ ರೈಸ್ ಮಾಡ್ಕೊಬೇಕಿತ್ತಲ್ಲ ಅಂದ್ಬಿಟ್ಟು 8 o'clock ಆಯಿತು. ಓಕೆ ಆಯಿತು, ಹೋಗಿ ರೈಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎದ್ದೆ. ಎದ್ಬಿಟ್ಟು ನಾನು ಅವಾಗಲೂ ನೋಡಿಲ್ಲ ಅದನ್ನು, ಓಕೆನಾ. ಪಾಪು ಚಾಪೆ ಮೇಲೆ ಆಟಾಡ್ತಿದ್ದಾನೆ. 5 months back ಅಂತಂದರೆ ಅವನಿಗೆ ಎಷ್ಟಾಗಿದೆ ಗೊತ್ತಾ? ಈಗ 1 year 7 month ಅವನಿಗೆ, ಅಂದರೆ 5 month ಅಂತಂದರೆ 1 year 2 months ಆಗಿತ್ತು ಅವನಿಗೆ ಅಷ್ಟೇ ಈಗ ರೀಸೆಂಟು, ಓಕೆನಾ. ಅವನು ಇಲ್ಲೇ ಚಾಪೆ ಮೇಲೆ ಆಟಾಡ್ತಿದ್ದಾನೆ. ನಾನೇನು ಮಾಡಿದೆ, ಎದ್ಬಿಟ್ಟು ರೂಮಿಗೆ ಹೋದೆ, ಓಕೆನಾ. ರೂಮಿಗೆ ಹೋಗ್ಬಿಟ್ಟು ಅಲ್ಲೇನೋ ಒಂದು ಅಂದರೆ ಅವಾಗ ತಾನೇ ಸ್ನಾನ ಮಾಡಿದ್ದೆ ನಾನು. ಸೊ ಸ್ವಲ್ಪ ಎಲ್ಲ ಕೂದಲನ್ನೆಲ್ಲ ಬಾಚ್ಕೊಂಡ್ಬಿಟ್ಟು ಆಮೇಲೆ ಹೋಗೋಣ ಕಿಚನಿಗೆ ಅಂತ ಅಂದ್ಬಿಟ್ಟು ರೂಮಿಗೆ ಹೋಗ್ಬಿಟ್ಟು ಕೂದಲೆಲ್ಲ ಫುಲ್ಲು ಬಾಚ್ಕೊಂಡು ಹೊರಗಡೆಗೆ ಬರ್ತೀನಿ. ಪಾಪು ಇಲ್ಲೇ ಆಟಾಡ್ತಾ ಇದ್ದಾನೆ. ಆಟಾಡ್ತಿರೋನು ಕರಿತಿದ್ದಾನೆ ಅವನು, ಅಮ್ಮ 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 ಅಂತ. ಬಾ ನೀನು ಒಳಗಡೆ ಅಲ್ಲಿ ಏನು ಮಾಡ್ತಿದ್ದೆ ಚಾಪೆ ಮೇಲೆ ಅಂತ ಹೇಳ್ತಾನೆ ಇದ್ದೀನಿ ನಾನು. ಅವನು ಒಳಗಡೆ ನನ್ನ ಜೊತೆನೇ ರೂಮಿಗೆ ಬಂದ. ನಾನು ಅಲ್ಲಿಗೆ ಹೋದ್ಮೇಲೂ ಒಂದು 5 ನಿಮಿಷ ಇರಮ್ಮ, ನಾನು ಮಾತಾಡ್ತಿಲ್ಲ, ಇಲ್ಲಿ ವಿಡಿಯೋ ಮಾಡ್ತಿಲ್ಲ ಅಮ್ಮ. ಹಾಂ, 5 ನಿಮಿಷ ಅಷ್ಟೇ ಅವನು ಬಂದ್ಬಿಟ್ಟ ಅವನು ರೂಮ್ ಒಳಗಡೆಗೆ. ಸರಿ ಆಯಿತು, ಅಲ್ಲಿಂದ ಕಿಚನ್ಗೆ ಹೋಗೋಣ ಅಂದ್ಬಿಟ್ಟು ರೂಮಿಂದ ಹೊರಗಡೆಗೆ ಬರ್ತೀನಿ ಫ್ರೆಂಡ್ಸ್. ಸುಮ್ಮನೆ ಹಿಂಗೆ ನೋಡ್ತೀನಿ, ಚಾಪೆ ಮೇಲೆ ಸುತ್ಕೊಂಡು ಚಿಕ್ಕದಾಗಿ ಈ ಥರ ರೌಂಡು ಸುತ್ಕೊಂಡು ಮಲಗಿದೆ. ನಾನು ಯಾವುದೋ ಹುಳ ಅನ್ಕೊಂಡ್ಬಿಟ್ಟಿದ್ದೀನಿ. ಹುಳ ಅನ್ಕೊಂಡು ಹತ್ರಕ್ಕೆ ಬಂದು ನೋಡ್ತೀನಿ, ಫುಲ್ಲು ದೊಡ್ಡದಾಗಿ ಸುತ್ಕೊಂಡು. ನನಗೆ ಈಗಲೂ ಒಂಥರ ಮೈಯಲ್ಲಿ ರೋಮಗಳೆಲ್ಲ ಎದಳ್ತಾ ಇದೆ ಅನ್ನೋ ಥರ ಫೀಲ್ ಆಗ್ತಿದೆ. ಫುಲ್ಲು ಮೈಯೆಲ್ಲ ಜುಮ್ ಜುಮ್ ಅನ್ನಿಸ್ತಾ ಇದೆ, ಆಯಿತಾ. ಸರಿ ಆಯಿತು, ಅದು ರೌಂಡಿಗೆ ಸುತ್ಕೊಂಡು ಮಲಗಿದೆ. ಹತ್ರಕ್ಕೆ ಬಂದು ನೋಡ್ತೀನಿ, ಬಾಲನ ಹಿಂಗೆ ಅಲ್ಲಾಡಿಸ್ತಿದೆ. ಹಬ್ಬಾ, ನನಗೆ ಬೇರೆ ಪಾಪು ಬೇರೆ ಅಲ್ಲೇ ಮಲಗಿದ್ದ. ಪಾಪು ಏನು ಮಾಡ್ತಿದೆ ಅಮ್ಮ? ಅಮ್ಮ ಏನು ಮಾಡ್ತಿದ್ದೆ ಇಲ್ಲಿ, ಮಾತಾಡ್ತಿಲ್ವಾ? ಹಾಂ ನೋಡು ಇಲ್ಲೆಲ್ಲ ಬಿಸ್ಕೆಟ್ ಎಲ್ಲ. ಹಾಂ ಏನು ಮಾಡ್ತಿದ್ದೆ ಅಮ್ಮ, ಅಲ್ಲಿ ಮಾತಾಡ್ತಿಲ್ವಾ ಅಮ್ಮ? ನೋಡಲ್ಲಿ ಮಾತಾಡ್ತಿದ್ದೆ ತಾನೆ, ಸುಮ್ಮ ಸೈಲೆಂಟಾಗಿರ್ಬೇಕಲ್ವ ನೀನು? ಗಲಾಟೆ ಮಾಡ್ತಾರ ಆ ಥರ ಎಲ್ಲ? ಹಾಂ ಗಲಾಟೆ ಮಾಡ್ತಾರ ಆ ಥರ? ಓಕೆನಾ ಫ್ರೆಂಡ್ಸ್, ಅದು ಫುಲ್ಲು ಸುತ್ಕೊಂಡು ಮಲಗಿದೆ. ನಾನಂತೂ ಫುಲ್ ಗಾಬರಿ ಆಗ್ಬಿಟ್ಟು, ಪಾಪು ಕಾಲು ಬೇರೆ ಅಲ್ಲೇ ಇತ್ತಲ್ವಾ, ಸೊ ಫುಲ್ಲು ಭಯ ಆಗೋಯ್ತು ನನಗೆ, ಏನು ಮಾಡೋದು ಏನು ಅಂತ. ಆಮೇಲೆ ಆಂಟಿಗೆ ಕಾಲ್ ಮಾಡಿದೆ, ಆಂಟಿ ಈ ಥರ ಮನೆ ಒಳಗಡೆ ಏನೋ ಇದೆ, ಬನ್ನಿ ಆಂಟಿ ನೋಡಿ ಬನ್ನಿ ಅಂತ. ಆಮೇಲೆ ಆಂಟಿ ಕೂಡ ಬಂದರು. ಬಂದುಬಿಟ್ಟು ಹ್ಞೂ ಕಣೆ ಇದು ಹಾವೇನೆ, ಏನು ಹೆದ್ರಿಕೋಬೇಡ ಇರು ಅಂತ ಹೇಳಿದ್ರ. ನನಗೆ ಹೆಂಗಾಯ್ತು ಅಂತಂದರೆ ನಿಜವಾಗ್ಲೂ ಫ್ರೆಂಡ್ಸ್ ಎಷ್ಟು ಅತ್ತಿದ್ದೀನಿ ಅಂತಂದರೆ, ಪಾಪುಗೇನಾದರೂ ಆಗ್ಬಿಟ್ಟಿದ್ರೆ, ಏನಾದರೂ ಕಚ್ಬಿಟ್ಟಿದ್ರೆ ಅಂತ ಫುಲ್ಲು ಭಯ ಆಗ್ಬಿಡ್ತು ನನಗೆ. ಓಕೆ ಆಯಿತು ಅಂತ ಅಂದ್ಬಿಟ್ಟು ಏನು ಮಾಡಿದೆ, ಅವ್ನ ಬಟ್ಟೆ ಎಲ್ಲ ಫುಲ್ಲು ಎಲ್ಲ ಬಿಚ್ಬಿಟ್ಟು ಎಲ್ಲ ಕಡೆ ನೋಡಿದೆ, ಎಲ್ಲಾರು ಕಚ್ಬಿಟ್ಟಿದ್ರೆ ಏನಪ್ಪ ಮಾಡೋದು ಅಂತ. ಆಮೇಲೆ ಆಂಟಿ ಇಲ್ಲ ಇರು, ಅದು ಮರಿ ಹಾವಲ್ವಾ, ಸೊ ಇನ್ನೂ ಹಲ್ಲು ಬಂದಿರೋದಿಲ್ಲ, ಅದಕ್ಕೆ ಏನೂ ಆಗಲ್ಲ ಇರು ಅಂತ ಹೇಳಿದ್ರ ಆಂಟಿ. ಓಕೆ ಆಯಿತು ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡಿಗೆ ಫೋನ್ ಮಾಡಿದೆ. ನನ್ನ ಹಸ್ಬೆಂಡ್ ಅವಾಗ ತಾನೇ ಮನೆಗೆ ಬರ್ತಾಯಿದ್ರು, ನಿಯರ್ ಇದ್ದೀನಿ ಅಂತ ಹೇಳಿದರು ಕಾಲ್ ಮಾಡಿದಾಗ. ಈ ಥರ ಇರಮ್ಮ ಅಲ್ಲಿ ಅಮ್ಮ ವಿಡಿಯೋ ಮಾಡ್ತಿಲ್ವಾ, ಹಾಂ, ಅಮ್ಮ ವಿಡಿಯೋ ಮಾಡ್ತಿಲ್ವಾ ಅಲ್ಲಿ? ಅವರು ನಿಯರ್ ಇದ್ದೀನಿ ಅಂತ ಆವಾಗಲೇ ಹೇಳಿದರು. ಮತ್ತೆ ನಂಗೆ ಕಾಲ್ ಮಾಡಿದೆ, ಈ ಥರ ಬಂದುಬಿಟ್ಟಿದೆ ಮನೆಯೊಳಗಡೆ ಹಾವು ಬಂದಿದೆ ಬನ್ನಿ ಅಂತ. ಓಕೆ, ಅವರು ಬಂದೇ ಇರು, ನೀನು ಫಸ್ಟು ಒಂದು ಬಟ್ಟೆ ಎಲ್ಲ ಬಿಚ್ಚಿಬಿಟ್ಟು ಫುಲ್ಲು ಚೆಕ್ ಮಾಡು, ಒಂದು ಸಲ ನೋಡು ಅಂತ ಹೇಳಿದ್ರಾ. ಹಂಗೆ ಸುಮ್ಮನೆ ಅಂತ ಹಿಂಗೆ ಕಣ್ಣು ಬಿಟ್ಟರೆ ಸಾಕು, ಹೆಂಗೆ ಸೈಲೆಂಟ್ ಆಯ್ತಾನೆ ನೋಡಿ ಅವನು. ವಿಡಿಯೋ ಮಾಡ್ತಿಲ್ವಾ ಅಲ್ಲಿ? ಇಲ್ಲಿ ನೋಡಿ, ಇದು ಯಾವ ಥರ ನಗು? ಓಕೆನಾ? ಆಮೇಲೆ ಅವರು ಇಲ್ಲೇ ಇದ್ದೀನಿ, ನೀನು ಫಸ್ಟು ಅವ್ನ ಬಟ್ಟೆ ಎಲ್ಲ ಬಿಚ್ಚಿಬಿಟ್ಟು ಕ್ಲೀನಾಗಿ ಒಂದ್ಸಲ ಎಲ್ಲ ಕಡೆ ಕೈ ಕಾಲು ಎಲ್ಲ ಕ್ಲೀನಾಗಿ ಚೆಕ್ ಮಾಡು ಅಂತ ಹೇಳಿದ್ರ. ಓಕೆ ಆಯಿತು ಅಂದ್ಬಿಟ್ಟು ಎಷ್ಟು ತುಂಬಾ ಅತ್ತೆ ಅವತ್ತಂತೂ ಏನಾರು ಆಗ್ಬಿಟ್ಟಿದ್ರೆ ಏನಪ್ಪ ಅಂತ. ಆಮೇಲೆ ನನ್ನ ಹಸ್ಬೆಂಡೇ ಬಂದು ಅದನ್ನು ಫುಲ್ಲು ಅವರು ಸೂರ್ಯಕೀರ್ತಿ ಅವ್ರಿಗೆ ನೋಡಿದ್ರು. ನೋಡಿಬಿಟ್ಟು ನಾನು ಅವಾಗ ಯಾವುದೂ ಫೋಟೋ ಆಗಲಿ ವಿಡಿಯೋ ಆಗಲಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಪಾಪು ಅವನ ಕೈ ಕಾಲೆಲ್ಲ ಫುಲ್ಲು ಚೆಕ್ ಮಾಡಬೇಕಿತ್ತು. ಆ ಟೆನ್ಷನಲ್ಲಿ ನನಗೆ ವಿಡಿಯೋ ಆಗಲಿ ಫೋಟೋ ಆಗಲಿ ನನಗೇನೂ ತೊಗೊಳಕ್ಕೆ ಆಗಿಲ್ಲ. ಓಕೆನಾ? ಸೊ ನಾನು ಅದು ಅಂದರೆ ಬಾಕ್ಸ್ ಒಳಗಡೆ ಹಾಕಿ ಆಮೇಲೆ ಏನು ಮಾಡಿದ್ರು ನನ್ನ ಹಸ್ಬೆಂಡು, ಅದನ್ನು ಬಂದುಬಿಟ್ಟು ಸೂರ್ಯಕೀರ್ತಿ ಅವ್ರಿಗೆ ಕಾಲ್ ಮಾಡಿದ್ರು. ಅವರು ಔಟ್ ಆಫ್ ಸ್ಟೇಷನಲ್ಲಿ ಇದ್ದೀನಿ ಅಂತ ಹೇಳಿದ್ರಂತೆ. ಹಾಗಾಗಿ ಸರಿ ಬಿಡು, ನಾನೇ ನೋಡೋಣ, ನಾನೇ ನೋಡ್ತೀನಿ ಅದನ್ನು ಬಾಕ್ಸಲ್ಲಿ ನಾನೇ ಹಿಡಿತೀನಿ ಅಂದ್ಬಿಟ್ಟು ಒಂದು ಬಾಕ್ಸ್ನ ತೊಗೊಂಡು ಬಂದಿದ್ರು. ಆ ಬಾಕ್ಸ್ ಒಳಗಡೆ ಹಾಕ್ಕೊಂಡು ಅವರೇ ಫುಲ್ಲು ಅದನ್ನು ತೊಗೊಂಡು ಹೊರಗಡೆ ತೊಗೊಂಡೋಗಿ ಇಟ್ಟರು. ಓಕೆನಾ? ಆಮೇಲೆ ಬಂದುಬಿಟ್ಟು ಪಾಪುನೆಲ್ಲ ನೋಡಿದ್ರು ಅವರು ಕೂಡ, ಸದ್ಯ ಏನೂ ಆಗಿಲ್ಲ, ಆಂಟಿ ಕೂಡ ಹಂಗೆ ಹೇಳಿದ್ರಲ್ವ, ಏನಾಗಲ್ಲ, ಹಲ್ಲು ಬಂದಿಲ್ಲ ಅಂತ ಹೇಳಿದ್ರಲ್ವ. ಸೊ ನಂಗೆ ಈಗಲೂ ಮೈಯೆಲ್ಲ ಫುಲ್ಲು ಅದು ನೆನೆಸ್ಕೊಂಡ್ರೆ ಮೈ ರೋಮಗಳೆಲ್ಲ ಎದಳ್ತಾ ಇದೆ ನನಗೆ, ಅಷ್ಟು ಭಯ ಆಗ್ತದೆ ಈಗಲೂ. ಓಕೆನಾ? ಅದು ಮರಿ ಹಾವ ಯಾವ ಹಾವೋ, ಒಟ್ಟಿನಲ್ಲಿ ಹಾವೇ ತಾನೇ ಅಲ್ವಾ? ಸರಿ, ಆಮೇಲೆ ಆಂಟಿ ಹೇಳಿದ್ರು. ಅದು ಫ್ರೆಂಡ್ಸ್ ಇನ್ನೊಂದು ಏನಪ್ಪ ಅಂತಂದರೆ, ಅವತ್ತು ಬಂದು ಗುರುವಾರ. ಓಕೆನಾ? ನನಗೆ ಹೇಗೆ ನೆನಪಿದೆ ಅಂತಂದರೆ, ಅವತ್ತು ಬಂದು ಸಂಕಷ್ಟಿ ಚೌತಿ ಇತ್ತು. ಓಕೆನಾ? ಆಮೇಲೆ ಆಂಟಿ ಹೇಳಿದ್ರು, ನೋಡು ಅವನು ಗಣಪತಿ ವರ ಅಲ್ವಾ, ಸೊ ಹಾಗಾಗಿ ಆ ದೇವರೇ ಹಾವು ಮಲ್ಕೊಳ್ಳೋಂಗೆ ಮಾಡಿರಬಹುದು, ಮೇ ಬಿ ಇಲ್ಲ ಅಂತಂದರೆ ದೇವರು ಇವನ ಜೊತೆ ಆಟಾಡೋಕ್ಕೆ ಬಂದಿರಬಹುದು ಅಂತ ಇವನಿಗೆ ರೇಗಿಸ್ತಾಯಿದ್ರು. ನಿನ್ನ ಜೊತೆ ಆಟಾಡೋಕ್ಕೆ ಬಂದಿತ್ತಾ ದೇವರು, ಮಾಮಿ ಬಂದಿತ್ತಾ ಅಂತ ಆಂಟಿ ಫುಲ್ಲು ರೇಗಿಸ್ತಾಯಿದ್ರು. ನಾನು ಏನಂಟಿ ಈ ಥರ ಹೇಳ್ತೀರಾ ಅಂತ ಅಂದೆ. ಹ್ಞೂ ಕಣೆ ನೋಡು, ಚೌತಿ ದಿನ ಬಂದಿದೆ, ಏನೂ ಆಗಲ್ಲ, ಒಳ್ಳೇದಾಗುತ್ತೆ, ಒಳ್ಳೆ ದಿನ ನಿಮ್ಮ ಮನೆಗೆ ಬಂದಿದೆ ಹಾವು, ಒಳ್ಳೆ ಮುನ್ಸೂಚನೆ ಅದು, ಏನೂ ಆಗಲ್ಲ ಬಿಡು ಅಂತ ಆಂಟಿ ಕೂಡ ಹಾಗೆ ಹೇಳಿದ್ರಾ.
ಸರಿ ಆಯಿತು ಅಂತ ಅಂದ್ಬಿಟ್ಟು ಅದನ್ನೇನು ಮಾಡಿದ್ರು ಇವರು, ನೈಟಲ್ಲೇ ಬಾಕ್ಸಲ್ಲಿ ಹೊರಗಡೆ ಇಟ್ಟಿದ್ವಿ, ಓಕೆನಾ. ಆದರೂ ನಾಳೆಗೆ ಏನು ಮಾಡಿದ್ರು, ತೊಗೊಂಡೋಗ್ಬಿಟ್ಟು ಹೊಡಿಲಿಲ್ಲ ನಾವು, ಹೊಡೆಯೋದು ಬೇಡ, ಹೊಡೆದಾಕೋದೆಲ್ಲ ಬೇಡ, ಪ್ರಾಣಿ ಹಿಂಸೆ ಮಾಡಬಾರ್ದಲ್ವಾ, ಅದು ಯಾವ ಕಡೆಯಿಂದ ಬಂತು ಎಲ್ಲಿಂದ ಬಂತು ನಮ್ಗೆ ಗೊತ್ತಿಲ್ಲ, ಅದು ಒಟ್ಟಲ್ಲಿ ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತ ಅಂದ್ಬಿಟ್ಟು ಆದರೂ ನಾಳೆಗೆ ಅದನ್ನು ಹೊರಗಡೆ ಯಾರೂ ಇಲ್ದಿರೋ ಜಾಗದಲ್ಲಿ ಎಲ್ಲೋ ಬೇರೆ ಪ್ಲೇಸಲ್ಲಿ ತೊಗೊಂಡೋಗಿ ಬಿಟ್ಟಿದ್ದಾರೆ, ಓಕೆನಾ. ಬಿಟ್ಟಿದ ತಕ್ಷಣ ಒಂದಷ್ಟು ದೂರ ಹೋಯ್ತಂತೆ ಅದು, ಹೋಗ್ಬಿಟ್ಟು ಮತ್ತೆ ಇವ್ರ ಹತ್ರನೇ ಬರ್ತಿದ್ಯಂತೆ, ಹೋಗ್ತಾನೆ ಇಲ್ವಂತೆ ಅದು, ಹೇಳ್ತಾಯಿದ್ರು ಹಂಗಂತ ನನ್ನ ಹಸ್ಬೆಂಡು. ಆಮೇಲೆ ಏನು ಮಾಡಿದರೆ ಮತ್ತೆ ಇಟ್ಕೊಂಡಿದ್ದಾರೆ ಅದನ್ನು, ಅದೇ ಬಾಕ್ಸ್ ಒಳಗಡೆ ಮತ್ತೆ ಹಾಕ್ಕೊಂಡು ಯಾವುದೋ ಒಂದು ಮೋರಿ ಇತ್ತಂತೆ, ನೀರೇನು ಇರಲಿಲ್ಲ ಅಂತೆ ಮೋರಿನಲ್ಲಿ, ಆ ಮೋರಿಗೆ ತೊಗೊಂಡೋಗ್ಬಿಟ್ಟು ಬಿಟ್ಟಿದ್ದಾರೆ, ಓಕೆನಾ. ಬಿಟ್ಟಿದ್ಮೇಲೆ ಅದು ಎಷ್ಟು ಫಾಸ್ಟಾಗಿ ಹೋಯ್ತಂತೆ ಅಂದರೆ ಫ್ರೆಂಡ್ಸ್, ಅದು ಹೆವಿ ತುಂಬ ಫಾಸ್ಟಾಗಿ ಓಡೋಯ್ತಂತೆ ಅದು. ಹೇಳ್ತಾ ಇರೋದನ್ನೇ, ಅದು ಎಲ್ಲಿ ಹೋಯ್ತು ಅಂತ ಕಣ್ಣಿಗೆ ಕಾಣಿಸ್ಲಿಲ್ಲ ಕಣೆ, ಅಷ್ಟು ಬೇಗ ಫಾಸ್ಟಾಗಿ ಹೊರಟೋಯ್ತು ಅದು ಅಂತ ಹೇಳ್ತಾಯಿದ್ರು. ತುಂಬ ಭಯ ಆಯಿತು ಅವತ್ತಂತೂ ನಿಜವಾಗ್ಲೂ. ಆಮೇಲೆ ದೇವ್ರ ಹತ್ರ ನಾನು ಬೇಡ್ಕೊಂಡೆ, ದೇವರೇ ನಿನ್ನ ವರ ಅವನಿಗೇನೂ ಆಗಬಾರ್ದು ಅಷ್ಟೇ. ಇರಮ್ಮ, ಮಾತಾಡ್ತಿಲ್ವ ಅಮ್ಮ, ಇಲ್ಲಿ ಮಾತಾಡ್ತಿಲ್ವ ಅಮ್ಮ, ಅಮ್ಮ ಮಾತಾಡ್ತಿಲ್ಲ. ಹಾಂ, ನಿನ್ನ ವರ ಕಣಪ್ಪ, ಅವನಿಗೇನು ಅವನ ಜವಾಬ್ದಾರಿ ನಿನಗೆ ಕೊಟ್ಟಿದ್ದೀನಿ ನಾನು, ಅವನಿಗೇನು ಕೂಡ ಆಗಬಾರ್ದು ಅಂತ ನಾನು ದೇವ್ರ ಹತ್ರ ಬೇಡ್ಕೊಂಡು, ಹಾಗೆಯೇ ನಾಗಪ್ಪಂಗೂ ಕೂಡ ಬೇಡ್ಕೊಂಡೆ. ಫ್ರೆಂಡ್ಸ್, ಇದೆ ನೋಡಿ ಹಾವದು, ಕಟ್ ಕಟ್ ಹಾವು, ಅಂದರೆ ವೈಟು ಮತ್ತು ಬ್ಲ್ಯಾಕು ಮಿಕ್ಸ್ ಇದೆ. ಇದನ್ನು ಬಾಕ್ಸ್ ಒಳಗಡೆ ಹಾಕ್ಬಿಟ್ಟು ಫೋಟೋನ ಕ್ಯಾಪ್ಚರ್ ಮಾಡಿ ತೆಗ್ದಿರೋದ್ರಿಂದ ಆ ಥರ ಫುಲ್ಲು ದೊಡ್ಡದಾಗಿ ಕಾಣಿಸ್ತಿದೆ ಅಷ್ಟೇ. ಅದು ತುಂಬಾ ಚಿಕ್ಕದಾಗಿತ್ತು. ಹಾಗೆಯೇ ಫುಲ್ಲು ಝೂಮ್ ಮಾಡಿ ತೆಗ್ದಿದ್ದಾರೆ ನನ್ನ ಹಸ್ಬೆಂಡ್ ಇದನ್ನು, ಅದಕ್ಕೆ ಅದು ಅಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ನಾನು ಒಂದು 2 ಇಯರ್ಸಿಂದ ಫ್ರೆಂಡ್ಸ್, ಇವನು ಪ್ರೆಗ್ನೆಂಟ್ ಆದಾಗಲಿಂದ ನಾನು ಹುತ್ತಕ್ಕೆ ತನಿ ಎರೆದಿರಲಿಲ್ಲ, ವರ್ಷ ವರ್ಷ ಎರಿತಾ ಇದೆ, ಓಕೆನಾ. ಎರಿಯೋಕ್ಕಾಗಲಿಲ್ವಲ್ಲ, ಸೊ ಹಾಗಾಗಿ ಅದನ್ನು ಕೂಡ ಅರ್ಕೆ ಮಾಡ್ಕೊಂಡೆ, ನೆಕ್ಸ್ಟ್ ಇಯರಿಂದ ನಿನಗೆ ಹುತ್ತಕ್ಕೆ ತನಿ ಎರಿತೀನಿ ಕಣಪ್ಪ, ದಯವಿಟ್ಟು ಇನ್ಯಾವತ್ತೂ ನಮ್ಮ ಮನೇಲಿ ಈ ಥರ ಕಾಣಿಸ್ಕೊಳ್ಬೇಡ ಅಂತ ಹೇಳಿ ಕೈ ಮುಕ್ಕೊಂಡೆ. ಎಷ್ಟಾಯಿತು ಫ್ರೆಂಡ್ಸ್, ಎಷ್ಟು ಭಯ ಆಗಲ್ಲ ಹೇಳಿ. ನಾವು ಎಷ್ಟೇ ಕೇರ್ಫುಲ್ಲಾಗಿ ನೋಡಿಕೊಂಡ್ರು ನಮ್ಮ ಮಕ್ಕಳನ್ನ ಯಾವುದಾದ್ರೂ ಒಂದು ಟೈಮಲ್ಲಿ ಏನಾದ್ರು ಒಂದು ಪ್ರಾಬ್ಲಮ್ ಆಗೇ ಆಗುತ್ತೆ, ಓಕೆನಾ. ಅದು ಎಲ್ಲಿಂದ ಬಂತು ಹೇಗೆ ಬಂತು ಅಂತಲೇ ಗೊತ್ತಿಲ್ಲ. ನಾನು ಡೋರೇ ಹಾಕ್ಬಿಡ್ತೀನಿ ಫುಲ್ಲು, ಓಕೆನಾ, ಡೋರೇ ತೆಗಿಯಲ್ಲ ನಾನು. ಅಂದರೂ ಅದು ಎಲ್ಲಿಂದ ಯಾವ ಕಡೆಯಿಂದ ಬಂತು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಅದು ನಾವು ಅಲ್ಲೇ ಮಲಗಿದ್ದೀವಿ, ಇವನ ಕಾಲು ಕೆಳಗಡೆನೇ ಇದೆ ಅದು, ಓಕೆನಾ. ಈಗಲೂ ನೆನ್ಸ್ಕೊಳ್ಳೋಕ್ಕೆ ಅದನ್ನು ತುಂಬಾ ಭಯ ಆಗುತ್ತಪ್ಪ ನನಗಂತೂ, ಓಕೆನಾ ಫ್ರೆಂಡ್ಸ್. ನಿಮ್ಮ ಮಕ್ಕಳು ಅಷ್ಟೇ, ಯಾರ್ಯಾರು ಈ ಥರ ಅಂದರೆ ಸಿಂಗಲ್ ಪೇರೆಂಟ್ಸ್, ಈ ಥರ ಒಂದು ಮಗುನ ಅಂದರೆ ಮಕ್ಕಳನ್ನ ನೀವು ಒಬ್ಬರೇ ನೋಡ್ಕೊಳ್ತಾ ಇದ್ದೀರಾ, ಮನೇಲಿ ಯಾರೂ ಇಲ್ದೇ ನೀವು ಒಬ್ಬರೇ ನೋಡ್ಕೊಳ್ತಿದ್ದೀರಾ ಅಂತ ಅನ್ನೋರು ತುಂಬಾ ಕೇರ್ಫುಲ್ಲಾಗಿ ಮಕ್ಕಳನ್ನ ನೋಡ್ಕೊಳ್ಳಿ. ಎಲ್ಲೂ ಹೋಗಲಿಕ್ಕೆ ಇದು ಮಾಡಲಿಕ್ಕೆ ಬಿಡಬೇಡಿ ಮಕ್ಕಳನ್ನ. ಮನೆಯಲ್ಲೂ ಅಷ್ಟೇ ಫುಲ್ಲು ಎಲ್ಲನೂ ಸರ್ಚ್ ಮಾಡಿಬಿಟ್ಟು ಏನೇನಿದೆ ಎಲ್ಲ ಕ್ಲೀನಾಗಿ ನೋಡಿಕೊಂಡು ಹುಷಾರಾಗಿ ನೋಡ್ಕೊಳ್ಳಿ. ತುಂಬ ಬಾಯಿಗೆ ಹಾಕೊಳ್ಳೋದು ಜಾಸ್ತಿ ಮಕ್ಕಳು. ಅವತ್ತು ಆ ಟೈಮಲ್ಲಿ ಇವನು ಜಾಸ್ತಿ ಬಾಯಿಗೆ ಹಾಕೊಳ್ತಾ ಇದ್ದ, ಓಕೆನಾ. ಅದನ್ನು ಹಾವೇನಾದರೂ ಇವ್ನು ನೋಡಿದಿದ್ರೆ ನಿಜವಾಗ್ಲೂ ಅವನು ಹಾವನ್ನೇ ತೊಗೊಂಡು ಬಾಯಿ ಒಳಗಡೆ ಹಾಕೋತಿದ್ದ ಏನೋ ಗೊತ್ತಿಲ್ಲ. ಮೇ ಬಿ ಇವ್ನು ನೋಡಿಲ್ಲ, ನೋಡಿದಿದ್ರೆ ಅವನು ಹೋಗಿ ಪಕ್ಕಾ ಮುಟ್ಟುವ, ಅದನ್ನು ನೋಡಿಲ್ಲ ಇವನು, ಓಕೆನಾ.
ಸೊ ಇಷ್ಟೇ ಫ್ರೆಂಡ್ಸ್, ಓಕೆನಾ? ತುಂಬಾ ಭಯ ಭಯ ಆಗಿ ಈಗಲೂ ಕೂಡ ನಾನು ಮನೆ ಫುಲ್ಲು ಅವಾಗವಾಗ ನೋಡ್ತಾ ಇರ್ತೀನಿ, ಕಣ್ಣಾಡಿಸ್ತಾ ಇರ್ತೀನಿ ಫುಲ್ಲು, ಏನಾರ ಇದೆಯಾ, ಏನಾರ ಇದೆಯಾ, ಏನಾರ ಬಂದಿದೆಯಾ ಈ ಥರ. ಮತ್ತು ಕೆಳಗಡೆ ಪಾಪುನ ಮಲಗ್ಸೋಕ್ಕೂ ಭಯ ಆಗ್ತಿತ್ತು ನನಗೆ. ಆಮೇಲೆ ಆ ಆಂಟಿ ಆ ಥರ ಅಂದ್ಕೊಳ್ಳೋಕೆ ಹೋಗ್ಬೇಡ, ದೇವ್ರ ಮೇಲೆ ಹರಕೆ ಮಾಡಿದ್ಯಾ ಅಲ್ವಾ, ದೇವ್ರನ್ನ ನೆನೆಸ್ಕೊಂಡು ಆ ಥರ ಎಲ್ಲ ಇದು ಮಾಡೋಕ್ಕೆ ಹೋಗ್ಬೇಡ, ಪಾಪುನ ಬಿಡು, ಕೆಳಗಡೆ ಏನಾಗಲ್ಲ ಅಂತ ಹೇಳಿದ್ರು ಆಂಟಿ. ಓಕೆ ಆಯಿತು ಅಂದ್ಬಿಟ್ಟು ಇವಾಗ ಏನು ಅಷ್ಟೊಂದೇನು ಭಯ ಇಲ್ಲ ಅಂದರೂ ಒಂದೊಂದು ಟೈಮು ತುಂಬಾ ಭಯ ಆಗಿಬಿಡುತ್ತೆ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಏನಕ್ಕೆ ಶೇರ್ ಮಾಡ್ಕೊಳ್ಬೇಕು ಅಂತಂದರೆ, ಏನಕ್ಕೆ ಈ ಥರ ಶೇರ್ ಮಾಡಿಕೊಂಡೆ ಅಂತ ಹೇಳೋದಾದರೆ, ಮಕ್ಕಳನ್ನ ಆದಷ್ಟು ಹುಷಾರಾಗಿ ನೋಡ್ಕೊಳ್ಳಿ, ಎಲ್ಲೂ ಬಿಡಬೇಡಿ. ಮನೇಲೂ ಅಷ್ಟೇ ಆವಾಗವಾಗ ಮನೆಯನ್ನೆಲ್ಲ ಫುಲ್ಲು ಚೆಕ್ ಮಾಡ್ಕೊಳ್ತಾ ಇರಿ. ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಮಕ್ಕಳು ಕೂಡ ತುಂಬ ಬಾಯಿಗೆ ಹಾಕೊಳ್ತಾ ಇರ್ತಾರೆ, ಹುಷಾರಾಗಿ ನೋಡ್ಕೊಳ್ಳಿ. ಈ ಥರ ಸಿಂಗಲ್ ಪೇರೆಂಟ್ ಮನೇಲಿ ಇರೋರು ಹುಷಾರಾಗಿ ಮಕ್ಕಳನ್ನ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟು ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, take care, have a nice day.